ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾಮಿನಿ ರಚನಾ ಹತ್ರ ಬಂದು, ರಚನಾ ನಾನು ನಿನ್ನಿಂದ ಇದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಂತಾರೆ. ನಾನೇನು ನಿಮ್ಮಿಂದ ಮುಚ್ಚಿಟ್ಟೆ ಅತ್ತೆ ಅಂತಾಳೆ ರಚನಾ. ನಿಮ್ಮಮ್ಮ ಮನೆಗೆ ಬಂದಿರೋ ವಿಷಯನ ಅಲ್ಲ ರಚನಾ, ನಮ್ಮ ಬೀಗರನ್ನ ಮನೆ ಒಳಗೆ ಕರೆದು ನೀರು ಕೊಡದೆ ಬಾಗಿಲಿಂದ ಹಾಗೆ ಆಚೆ ಕಳಿಸ್ತಿದ್ಯಲ್ಲ, ನಾಳೆ ದಿನ ಅವರು ಏನನ್ಕೋತಾರೆ ಅಂತಾರೆ ಭಾಮಿನಿ. ನಾವು ಮಾತಾಡಿದ್ದನ್ನೆಲ್ಲ ಅಂತ ವಜ್ರೇಶ್ವರಿ ಅಂದಾಗ, ಏನು ಮಾತಾಡ್ತಿದ್ರಿ ನೀವು? ನೀವು ಹೊರಡ್ತೀನಿ ಅಂತ ಹೇಳ್ತಿದ್ರಲ್ಲ, ಆವಾಗ ಬಂದೆ ನಾನು. ನನ್ನ ಬಗ್ಗೆ ಏನಾದರೂ ಚಾಡಿ ಚುಚ್ಚಿದ್ಲಾ ನನ್ನ ಸೊಸೆ ಅಂತಾರೆ ಭಾಮಿನಿ. ಅಯ್ಯೋ ಇಲ್ಲಮ್ಮ, ಈ ಮನೇಲಿ ಭಾಮಿನಿ ಅತ್ತೆ ನನಗೆ ಬೆಸ್ಟ್ ಫ್ರೆಂಡು, ಒಂಥರ ಮಾರಲ್ ಸಪೋರ್ಟು ಅಂತ ಹೇಳ್ತಿದ್ಲು ಅಂತಾರೆ ವಜ್ರೇಶ್ವರಿ. ಹೌದಾ ರಚನಾ ಅಂತಾರೆ ಭಾಮಿನಿ. ಹೌದು ಅಂತಾಳೆ ರಚನಾ. ಸುಳ್ಳು ಯಾಕೆ ಹೇಳೋಣ, ಇವಳ ಮಾತು ನಿಜಾನೇ, ನೀವು ಒಳಗಡೆ ಬನ್ನಿ, ನೀವು ಬಂದಿದ್ದೀರಾ ಅಂತ ನಾನು ಒಳಗೋಗಿ ಕನಕಾಂಬರಿ ಅಕ್ಕಂಗೆ ಹೇಳ್ತೀನಿ ಅಂತಾರೆ ಭಾಮಿನಿ. ಇಲ್ಲ, ನಾನು ಈ ಕಡೆನೇ ಹೋಗ್ತಿದ್ದೆ, ಎರಡು ನಿಮಿಷ ರಚನಾನ ನೋಡಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಂತಾರೆ ವಜ್ರೇಶ್ವರಿ. ಬರೀ ಕೈಲಿ ಬಂದಿದ್ದೀರಾ, ತಿನ್ನೋದಕ್ಕೇನೂ ತರಲಿಲ್ವಾ ಅಂದರೆ ತವರು ಮನೆಯವರು ಮಗಳ ಮನೆಗೆ ಬಂದಾಗ ಖಾಲಿ ಕೈಯಲ್ಲಿ ಬರಲ್ಲ ಅಲ್ವಾ, ಏನಾದರೂ ತರ್ತಾರಲ್ವಾ, ಅದಕ್ಕೆ ಕೇಳಿದೆ ಅಷ್ಟೇ ಅಂತಾರೆ ಭಾಮಿನಿ. ಸಾರಿ, ನಾನು ಈ ಕಡೆ ಬರೋ ಪ್ಲ್ಯಾನ್ ಇರಲಿಲ್ಲ, ಇನ್ನೊಂದು ಸಲ ಬರುವಾಗ ನಿಮಗೆ ಇಷ್ಟ ಆಗಿರೋದನ್ನು ತರ್ತೀನಿ, ಬರ್ತೀನಿ ಅಂತ ವಜ್ರೇಶ್ವರಿ ಹೋಗ್ತಾರೆ. ಅಮ್ಮ ಯಾಕೆ ದೇವಿನ ಕಂಡ್ರೆ ಇಷ್ಟೊಂದು ಭಯ ಪಡ್ತಿದ್ದಾರೆ, ಆ ಔಷಧಿನ ಅತ್ತೆಗೆ ಯಾಕೆ ಕೊಡ್ತಿದ್ದಾರೆ, ಆ ಮೆಡಿಕಲ್ ರಿಪೋರ್ಟ್ನ ಒಂದು ಸಲ ಸ್ಟಡಿ ಮಾಡಬೇಕು, ಎಲ್ಲಿದೆ ಅದು, ಅತ್ತೆ ರೂಮಲ್ಲೆಲ್ಲೋ ಇರಬೇಕು, ಹೋಗಿ ನೋಡ್ತೀನಿ ಅಂತ ರಚನಾ ಹೋಗ್ತಾಳೆ. ಈಚೆ ಬಾಲ ದೇವಿ ರೋಡಲ್ಲಿ ನಡ್ಕೊಂಡು ಬರ್ತಿರ್ತಾರೆ. ಅಯ್ಯೋ ಅಪ್ಪ ನನಗಾಗ್ತಿಲ್ಲ ಅಂತ ದೇವಿ ಒಂದು ಕಡೆ ಕೂತ್ಕೋತಾಳೆ. ತಗೋ ನೀರು ಕುಡಿ ಅಂತ ಬಾಲ ನೀರನ್ನು ಕೊಡ್ತಾನೆ. Thank you ಬಾಲ ಅಂತ ದೇವಿ ನೀರನ್ನು ಕೊಡ್ತಾಳೆ. ಆಗ ದೇವಿ ಭಾರತಿ ಅನ್ನೋರಿಗೆ ಕಾಲ್ ಮಾಡಿ ನನಗೊಂದು ಹೆಲ್ಪ್ ಆಗಬೇಕಿತ್ತು, ಜಸ್ಟ್ ಒಂದು ದಿನದ ಮಟ್ಟಿಗೆ ಕೆಲಸ ಬೇಕಿತ್ತು, ಆದರೆ ಸಂಬಳ ಇವತ್ತೇ ಬೇಕು, ಏನು ಸಿಗಲ್ವಾ, ಓಕೆ ಬಾಯ್ ಅಂತ ದೇವಿ ಕಾಲ್ ಕಟ್ ಮಾಡ್ತಾಳೆ. ಹೀಗೆ ದೇವಿ ತುಂಬ ಜನರಿಗೆಲ್ಲ ಕಾಲ್ ಮಾಡ್ತಾನೆ ಇರ್ತಾಳೆ, ಆದರೆ ಎಲ್ಲೂ ಕೆಲಸ ಸಿಗಲ್ಲ. ಆಗ ಬಾಲ, ದೇವಿ ಕೆಲಸ ಸಿಗ್ತಿಲ್ಲ ಅಲ್ವಾ, ಸಿಗಲ್ಲ, ಒಂದಿನ ಕೆಲಸ ಮಾಡ್ತೀನಿ ಸಂಬಳ ಕೊಡಬೇಕು ಅಂದರೆ ಅಂಥವ್ರನ್ನು ನೀನಾದರೆ ಕೆಲಸಕ್ಕೆ ತಗೋತೀಯಾ ಅಂತಾನೆ ಬಾಲ. ಕರೆಕ್ಟ್ ಪಾಯಿಂಟು, ಮತ್ತು ಇವಾಗ ಏನು ಮಾಡೋದು, ಹೇಗೆ ಟಾಸ್ಕ್ ಕಂಪ್ಲೀಟ್ ಮಾಡೋದು ಅಂತಾಳೆ ದೇವಿ. ಈಗಲೇ ಅರ್ಧ ದಿನ ಮುಗ್ದೋಗಿದೆ, ಇನ್ನು ಉಳಿದಿರೋ ಅರ್ಧ ದಿನದಲ್ಲಿ ಕೆಲಸ ಹುಡುಕಿ ಕೆಲಸ ಸಿಕ್ಕಿ ಕೆಲಸ ಮಾಡಿ ಆ ಸಂಬಳನ ಮನೆಗೆ ತಗೊಂಡು ಹೋಗೋದು ಇಂಪಾಸಿಬಲ್ ಅಂತಾನೆ ಬಾಲ. ಹಾಗಿದ್ರೆ ಇವಾಗ ಮತ್ತೆ ರೋಡ್ ರೋಡ್ ಅಲಿಬೇಕಾ ಅಂತಾಳೆ ದೇವಿ. ಹಾಗಾಗಬಾರ್ದು, ಇವತ್ತೇ ಟಾಸ್ಕ್ ಮುಗಿಬೇಕು ಅಂದರೆ ನನ್ನ ಹತ್ರ ಒಂದು ಐಡಿಯಾ ಇದೆ, ಆದರೆ ಅದನ್ನು ನೀನು ಒಪ್ತೀಯೋ ಇಲ್ವೋ ಅಂತಾನೆ ಬಾಲ. ಬಾಲ, ದುಡಿಬೇಕು ಅಂತ ಡಿಸೈಡ್ ಮಾಡಿದ ಮೇಲೆ ಯಾವ ಕೆಲಸ ಆದ್ರೇನು ಹೇಳು, ನಾನು ಮಾಡ್ತೀನಿ ಅಂತಾಳೆ ದೇವಿ. Are you sure ಅಂತಾನೆ ಬಾಲ. ಯಾ, ಖಂಡಿತ ಮಾಡ್ತೀನಿ ಅಂತಾಳೆ ದೇವಿ. ಹಾಗಿದ್ರೆ ಲೊಕೇಶನ್ ಶಿಫ್ಟ್ ಅಂತಾನೆ ಬಾಲ. ಈಚೆ ರಚನಾ ಪದ್ಮಜ ರೂಮಿಗೆ ಬರ್ತಾಳೆ. ಅವ್ರು ಮಲಗಿರ್ತಾರೆ. ಅತ್ತೆ, ನಾನು ರಚನಾ ಬಂದಿದ್ದೀನಿ, ಎದ್ದೇಳಿ ಅತ್ತೆ, ಅತ್ತೆ ಅತ್ತೆ ಅಂತ ರಚನಾ ಅವರನ್ನು ಮುಟ್ಟಿ ಎಬ್ಬಿಸಿದ್ರು ಅವರಿಗೆ ಎಚ್ಚರ ಆಗೋದಿಲ್ಲ. ಎಷ್ಟೇ ಎಬ್ಬಿಸಿದ್ರು ಎಚ್ಚರ ಆಗ್ತಿಲ್ವಲ್ಲ ಇವರಿಗೆ. ಮೋಸ್ಟ್ಲಿ ಇಂಜೆಕ್ಷನು ಟ್ಯಾಬ್ಲೆಟು ಕೊಟ್ಟಿರಬೇಕು ಅನಿಸುತ್ತೆ. ಏನಪ್ಪ ಇವ್ರ ಸ್ಥಿತಿ, ಇಂಜೆಕ್ಷನ್ ಬಿಟ್ಟು ಬೇರೆ ಯಾವ ಮೆಡಿಸಿನ್ ಕೊಡ್ತಿದ್ದಾರೆ ಅಂತ ರಚನಾ ವಾರ್ಡ್ರೋಬ್ ಓಪನ್ ಮಾಡಿ ಅಲ್ಲಿರೋ ಮೆಡಿಸಿನ್ ನೋಡಿ ಶಾಕ್ ಆಗ್ತಾಳೆ.
ಮೇ ಮಿನಿ ಮೆಡಿಕಲ್ ಶಾಪೇ ಇದೆ, ಇಷ್ಟೊಂದು ಮಾತ್ರೆಗಳನ್ನು ಯಾತಕ್ಕೆ ತರಿಸಿಟ್ಟಿದ್ದಾರೆ? ಅತ್ತೆ ಕೊಡೋದಿಕ್ಕ? ಇದನ್ನೆಲ್ಲ ತಿಂದರೆ ಅವ್ರ ಗತಿ ಏನಾಗ್ಬೋದು? ದೇವರೇ, ನಾನು ಅಂದ್ಕೊಂಡಿದ್ದಕ್ಕಿಂತಲೂ ಪರಿಸ್ಥಿತಿ ತುಂಬ ಭಯಾನಕವಾಗಿದೆಯಲ್ಲ ಇಲ್ಲಿ ಅಂತ ವಾರ್ಡ್ರೋಬನ್ನು ಕ್ಲೋಸ್ ಮಾಡಿ ಈಚೆ ಕಡೆ ಇರೋ ಫೈಲನ್ನೆಲ್ಲ ನೋಡಿ ಇದಲ್ಲ ಅಂತ ಮೆಡಿಕಲ್ ರಿಪೋರ್ಟ್ ಎಲ್ಲಿಟ್ಟಿದ್ದಾರೆ ಮತ್ತೆ ಅಂತ ಇಂಜೆಕ್ಷನ್ ಕೊಟ್ಟಿರೋ ಬಾಟ್ಲಿನ ನೋಡ್ತಾಳೆ. ಆಗ ಪದ್ಮಜ ರಚನಾ ಕೈನ ಗಟ್ಟಿಯಾಗಿ ಹಿಡ್ಕೊಂಡು ನನಗೆ ಇಂಜೆಕ್ಷನ್ ಬೇಡ ಬೇಡ ಅಂತಾರೆ. ಅತ್ತೆ ಎದ್ದೇಳಿ ಅತ್ತೆ, ಏನಾಯಿತು? ಯಾರತ್ತೆ ನಿಮಗೆ ಹಿಂಸೆ ಕೊಡ್ತಿರೋದು? ಅತ್ತೆ ಪ್ಲೀಸ್ ಮಾತಾಡಿ ಅತ್ತೆ, ಅದು ಯಾರಂತ ಹೇಳಿ ಅತ್ತೆ, ಹೇಳಿ ಮೇಲೆ ಮಾತಾಡಿ ಅಂತ ರಚನಾ ಮಾತಾಡ್ಸೋಕೆ ನೋಡಿದರೆ ಅವ್ರು ಮತ್ತೆ ನಿದ್ರೆಗೆ ಜಾರ್ತಾರೆ. ಅತ್ತೆ ನೀವು ಯಾವುದಕ್ಕೂ ಭಯಪಡಬೇಡಿ ಅತ್ತೆ, ಈ ವಿಜಯದಶಮಿ ದಿನ ನೀವು ಈ ಕತ್ಲೆ ಕೋಣೆಯಿಂದ ಹೊರಗೆ ಬಂದೇ ಬರ್ತೀರಿ, ನಾನು ನಿಮ್ಮನ್ನು ಕರ್ಕೊಂಡು ಬರ್ತೀನಿ, ಅದು ಯಾರು ತಡೀತಾರೋ ನಾನು ನೋಡ್ತೀನಿ ಅಂತಾಳೆ ರಚನಾ. ಈಚೆ ಬಾಲ ದೇವಿನ ಒಂದು ಕಡೆ ಕರ್ಕೊಂಡು ಬರ್ತಾನೆ. ಬಾಲ ಎಲ್ಲಿ ಕರ್ಕೊಂಡು ಬಂದಿದ್ಯಾ ನನ್ನನ್ನು ಅಂತಾಳೆ ದೇವಿ. ಗಾರೆ ಕೆಲಸಕ್ಕೆ ಅಂತಾಳೆ ದೇವಿ. ಗಾರೆ ಕೆಲಸ ನಾನು ಅಂತಾಳೆ ದೇವಿ. ದೇವಿ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅನ್ನೋ ಕೆಲಸಗಳೆಲ್ಲ ಇದೇ ರೀತಿಯೇ ಇರುತ್ತೆ, ನಿನಗೆ ಮಾರ್ಕೆಟಲ್ಲೇ ಹೋಗಿಬಿಟ್ಟು ಮೂಟೆ ಹೊರೋದಕ್ಕಾಗತ್ತಾ ಅಂತಾನೆ ಬಾಲ. ನೋ ವೇ ಅಂತಾಳೆ ದೇವಿ. ಮತ್ತು ರೋಡ್ ಸೈಡಲ್ಲಿ ಕೂತ್ಕೊಂಡು ಅಣ್ಣ ತರಕಾರಿ ಆ್ಯಪಲ್ ಅಂತ ಮಾರೋಕ್ಕಾಗತ್ತಾ ಅಂತಾನೆ ಬಾಲ. ಚಾನ್ಸೇ ಇಲ್ಲ ಅಂತಾಳೆ ದೇವಿ. ಅದು ಬಿಟ್ಟರೆ ಕಲ್ಲು ಕೋರೆಯಲ್ಲಿ ಹೋಗಿಬಿಟ್ಟು ಕಲ್ಲು ಹೊಡೆಯೋಕ್ಕಾಗತ್ತಾ ಅಂತಾನೆ ಬಾಲ. ಸಾಧ್ಯನೇ ಇಲ್ಲ ಅಂತಾಳೆ ದೇವಿ. ಮನೆ ಮನೆಗೆ ಹೋಗಿ ಕಸ ಕಲೆಕ್ಟ್ ಮಾಡೋದು ಅಂತ ಬಾಲ ಅಂದಾಗ ಛೀ ಅಂತಾಳೆ ದೇವಿ. ಚೀನಾ ದೇವರಂಥ ಮನುಷ್ಯರು ಆ ಕೆಲಸನ ಮಾಡೋದ್ರಿಂದಲೇ ನಿಮ್ಮಂಥ ಶ್ರೀಮಂತರೆಲ್ಲ ಮನೇಲಿ ಹಾಯಾಗಿ ಕ್ಲೀನಾಗಿರೋದು. ಸರಿ ಆಯಿತು ಬಿಡು, ಹೋಟ್ಲಲ್ಲಿ ಮುಸುರೆ ಪಾತ್ರೆ ತೊಳಿತೀಯಾ ಅಂತಾನೆ ಬಾಲ. ಬಾಲ ಅಂತಾಳೆ ದೇವಿ. ಆಗಲ್ಲ ಅಲ್ವಾ, ಇದೊಂದೇ ಕೆಲಸ ಉಳಿದಿರೋದು, ಇರೋ ಇದು ಮಾಡೋಕ್ಕಾಗಲ್ಲ ಅಂದರೆ ದಿನ ಫೈಲ್ ಹಿಡ್ಕೊಂಡು ಆಫೀಸ್ ಆಫೀಸ್ ಅಂತ ಅಲ್ಲಿ ಕೆಲಸ ಸಿಗೋಷ್ಟರಲ್ಲಿ ವಯಸ್ಸಾಗಿ ಹೋಗುತ್ತೆ ಅಷ್ಟೇ ಅಂತಾನೆ ಬಾಲ. ಫೈನ್, ನಾನು ಈ ಕೆಲಸನೇ ಮಾಡ್ತೀನಿ, ಅಟ್ಲೀಸ್ಟ್ ಇವತ್ತಿಗೆ ಟಾಸ್ಕ್ ಮುಗ್ದೋಗ್ಲಿ ಅಂತಾಳೆ ದೇವಿ. ಹೋಗಿ ಆ ಮೇಸ್ತ್ರಿ ಹತ್ರ ಕೆಲಸ ಕೇಳೋಗು ಅಂತಾನೆ ಬಾಲ. ಸರಿ ಅಂತಾಳೆ ದೇವಿ. ನಿಂತ್ಕೋ, ನೀನು ಈ ಗೆಟಪ್ಪಲ್ಲಿ ಅಲ್ಲಿಗೆ ಹೋದರೆ ನಿನ್ನ ಓನರ್ ಅಂದ್ಕೊಂಡ್ಬಿಡ್ತಾರೆ, ಗೆಟಪ್ ಚೇಂಜ್ ಆಗಬೇಕು ಅಂತಾನೆ ಬಾಲ. ದೇವಿ ಗೆಟಪ್ ಚೇಂಜ್ ಮಾಡಿಕೊಂಡು ಬರ್ತಾಳೆ. ಚೆನ್ನಾಗಿದೆ, ಒಂದು ಕಡಿಮೆ ಇದೆ ಅಂತ ಮಣ್ಣನ್ನು ಅವಳಿಗೆ ಹಚ್ಚಿ ಈಗ ಹೋಗು ಅಂತಾನೆ ಬಾಲ. ಆಗ ದೇವಿ ಮೇಸ್ತ್ರಿ ಹತ್ರ ಬಂದು ನಮಸ್ಕಾರ ಸ್ವಾಮಿ ಅಂತಾಳೆ. ಯಾರಮ್ಮ ನೀನು ಅಂತಾರೆ ಅವರು. ಹೊಟ್ಟೆಪಾಡಿಗೆ ಒದ್ದಾಡ್ತಾ ಇರೋ ಬಡವಳು ಸ್ವಾಮಿ, ಕೆಲಸ ಹುಡ್ಕೊಂಡು ಬಂದಿದ್ದೀನಿ, ನೀವು ಎಷ್ಟು ಸಂಬಳ ಕೊಟ್ಟರು ತಗೋತೀನಿ ಅಂತಾಳೆ ದೇವಿ. ಸರಿಯಮ್ಮ ಅಂತಾರೆ ಮೇಸ್ತ್ರಿ. ಈಚೆ ಕನಕಾಂಬರಿ ಹಾಲ್ನಲ್ಲಿ ಕೂತಿರ್ತಾರೆ. ಆಗ ಭಾಮಿನಿ ಬಂದು ಚಿಪ್ಸ್ ತಿಂತ, ಅಕ್ಕ ನಾನು ನಿಮ್ಗೊಂದು ಮುಖ್ಯವಾದ ವಿಷಯ ಹೇಳೋಣ ಅಂತ ಅಂದ್ಕೊಂಡೆ, ಆವಾಗಲೇ ರಚನಾ ಅಂತ ಅವಳು ಬರ್ತಾ ಇರೋದನ್ನು ನೋಡಿ ಅವಳು ಬರ್ತಿದ್ದಾಳೆ, ಆಮೇಲೆ ಹೇಳ್ತೀನಿ. ಮನೇಲಿ ರಾಣಿ ಥರ ಇದ್ದಿದ್ದ ದೇವಿನ ಕೆಲಸ ಮಾಡೋಕ್ಕೆ ಕಳಿಸ್ಬಿಟ್ಲಲ್ಲ ಅಕ್ಕ ಇವಳು, ಅಕ್ಕ ನಿಮಗೆ ಅವಳನ್ನು ನೋಡಿದರೆ ಕೋಪ ಬರೋದಿಲ್ವಾ ಅಂತಾರೆ ಭಾಮಿನಿ. ಬರ್ತಾ ಇದೆ ಅಂತಾರೆ ಕನಕಾಂಬರಿ. ಅವಳನ್ನು ಹಿಂದಿನಿಂದ ಹೋಗಿ ತಳ್ಳಬೇಕು ಅನ್ನಿಸ್ತಿಲ್ವಾ ಅಂತಾರೆ ಭಾಮಿನಿ. ಅನಿಸ್ತಿದೆ ಅಂತಾರೆ ಕನಕಾಂಬರಿ. ಅವಳು ನಡೆದಾಡೋ ದಾರಿಲಿ ಎಣ್ಣೆ ಚೆಲ್ಲಿ ಕಾಲು ಮುರಿದು ಬಿಡಬೇಕು ಅನ್ನಿಸ್ತಿಲ್ವಾ ಅಕ್ಕ ನಿಮಗೆ ಅಂತಾಳೆ ಭಾಮಿನಿ. ಅನಿಸ್ತಿದೆ ಅಂತಾರೆ ಕನಕಾಂಬರಿ. ಮತ್ತೆ ಟ್ರೈ ಮಾಡಿ ಅಂತಾರೆ ಭಾಮಿನಿ. ಮೊದಲು ನೀನು ತಿನ್ನೋದ್ರ ಕಡೆ ಗಮನ ಹರಿಸು, ಕೈಲಾಗದ್ರ ಬಗ್ಗೆ ಮಾತಾಡಬೇಡ ಅಂತಾರೆ ಕನಕಾಂಬರಿ.
ಅದು ಸರಿ ಅನ್ನಿ, ನಾವು ಸೇರಾದರೆ ಅವಳು ಸವಾ ಸೇರು, ಆಮೇಲೆ ನಮ್ಮನ್ನೆಲ್ಲ ಆದರೂ ತಿರುಪಿ ಎತ್ತೋಕೆ ಕಳಿಸ್ಬಿಟ್ರೆ ಕಷ್ಟ. ಅಲ್ಲ ಅಕ್ಕ, ಆವಾಗಲೇ ನಾನು ನಿಮಗೆ ಏನೋ ಹೇಳಬೇಕು ಅಂದ್ಕೊಂಡಲ್ಲ, ಏನದು ನೆನಪೇ ಆಗ್ತಿಲ್ವೇ ಅಂತಾರೆ ಭಾಮಿನಿ. ಆಗ ರಚನಾ ಅಲ್ಲಿಗೆ ಬಂದು, ಅಕ್ಕೆ ಅತ್ತೆ ಯಾಕೆ ಡಲ್ಲಾಗಿದ್ದೀರಾ, ಮಗಳು ಕೆಲ್ಸಕ್ಕೆ ಹೋದ್ಲು ಅಂತ ಬೇಜಾರಾಗ್ತಿದ್ಯಾ ಅಂತಾಳೆ. ಇಲ್ಲ, ಸಂತೋಷದಲ್ಲಿ ಕುಣಿದಾಡಬೇಕು ಅನ್ನಿಸ್ತಿದೆ ಅಂತಾರೆ ಕನಕಾಂಬರಿ. ಎಲ್ಲ ನಿನ್ನಿಂದನೇ ಕಣೆ, ಇದೊಂದು ಸಲ ಕ್ಷಮಿಸ್ಬಿಟ್ಟಿದ್ರೆ ಆಗ್ತಾ ಇರಲಿಲ್ವಾ, ಅಕ್ಕನ ಹೊಟ್ಟೆ ಉರಿಸ್ತಿದ್ಯಲ್ಲ ಅಂತಾರೆ ಭಾಮಿನಿ. ಆ ಐದು ಲಕ್ಷನ ನಿಮಗಾದರೂ ಕೊಟ್ಟಿದ್ರೆ ಸಂತೋಷ ಪಡ್ಬೋದಿತ್ತು ಅಂತ ರಚನಾ ಅಂದಾಗ, ಅಲ್ವಾ ಎತ್ಕೊಂಡು ಹೋಗಿ ದೇವಸ್ಥಾನಕ್ಕೆ ಕೊಟ್ಲು ನೋಡು, ಆಗಬೇಕಾದ್ದೆ ಅವಳಿಗೆ, ತಪ್ಪೆ ಪಾಪ ಹೋಗಲಿ ಅಂತ ಬಿಟ್ಬಿಡ್ಬೋದಾಗಿತ್ತು, ಮಗು ಎಲ್ಲಿ ಹೋಗಿ ಕಷ್ಟಪಡ್ತಿದ್ದಾಳೋ ಏನೋ ಅಂತಾರೆ ಭಾಮಿನಿ. ಕೈ ಕೆಸರಾದರೆ ತಾನೇ ಬಾಯಿ ಮೊಸರು ಅತ್ತೆ ಅಂತಾಳೆ ರಚನಾ. ಕೈ ಕೆಸರಾದರೆ ಬಾಯಿ ಮೊಸರು ಹೇಗಾಗುತ್ತೆ, ಕೆಸರು ತಾನೇ ಆಗುತ್ತೆ ಅಂತಾರೆ ಭಾಮಿನಿ. ಗಾದೆ ಅರ್ಥ ಕಷ್ಟಪಟ್ರೇ ಸುಖ ಸಿಗೋದು ಅಂತ. ಹಾಗಾ ಅಂತಾರೆ ಭಾಮಿನಿ. ಕೊಡೋದು ಸುಲಭ, ಗಳಿಸೋದು ಕಷ್ಟ ಅನ್ನೋದು ಇವತ್ತು ದೇವಿಗೆ ಅರ್ಥ ಆಗುತ್ತೆ ನೋಡಿ, ಇನ್ಮೇಲೆ ಯಾರದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತ ಹೋಗಲ್ಲ ಅವರು ಅಂತಾಳೆ ರಚನಾ. ಈಚೆ ದೇವಿ ಸಿಮೆಂಟನ್ನು ತಲೆ ಮೇಲೆ ಹೊತ್ಕೊಳ್ಳುವಾಗ ಮೈ ಮೇಲೆ ಚೆಲ್ಲುತ್ತೆ. ಅದನ್ನೆಲ್ಲ ಕೊಡುಕ್ತಾ ಇರುವಾಗ ಬಾಲ ನೋಡಿ ನಕ್ಕಿದ್ರೆ ಮೇಸ್ತ್ರಿ ಬಂದು, ಏನಮ್ಮ ನೋಡ್ತಿದ್ಯಾ, ಬೇಗ ಬೇಗ ಸಿಮೆಂಟ್ ಎತ್ಕೊಂಡು ಬಾ ಅಂತಾರೆ. ಆಯಿತು ಸ್ವಾಮಿ ಅಂತ ದೇವಿ ತಗೊಂಡು ಹೋಗ್ತಾಳೆ. ತುಂಬ ಸುಸ್ತಾಗುತ್ತೆ. ಏ ರಚನಾ, ನನಗೆ ಈ ಗತಿ ತಂದುಬಿಟ್ಟಿಯಲ್ಲ, ನಿನ್ನಿಂದ ಇಟ್ಟಿಗೆ ಹೊರಿಸ್ತೀನಿ ಕಣೆ, ಖಂಡಿತ ಹೊರಿಸ್ತೀನಿ ಅಂತ ದೇವಿ ಯೋಚನೆ ಮಾಡುವಾಗ, ಏನಮ್ಮ ಮಾಡ್ತಿದ್ಯಾ, ತಗೊಂಡು ಹೋಗಿ ಇಟ್ಟಿಗೆ ಬೇಕಂತೆ ಕೊಡು ಅಂತಾರೆ ಮೇಸ್ತ್ರಿ. ಆಗ ಇಟ್ಟಿಗೆನ ಹಾಕ್ತಾ, ಒಂದೇ ಇಟ್ಟಿಗೆನೇ ಇಷ್ಟು ಭಾರ ಇದೆ ಅಂತ ಒಂದೇ ಇಟ್ಟಿಗೆನ ಹಾಕೋತಾಳೆ ದೇವಿ. ಒಂದೊಂದು ಇಟ್ಟಿಗೆ ತೊಗೊಂಡು ಹೋದರೆ ಯಾವಾಗಮ್ಮ ಕೆಲಸ ಆಗೋದು, ಕೊಡಮ್ಮ ಇಲ್ಲಿ ಅಂತ ನಾಲ್ಕೈದು ಇಟ್ಟಿಗೆನ ಹಾಕಿ ಹೊರಿಸ್ತಾರೆ ಮೇಸ್ತ್ರಿ. ದೇವಿ ಹೊತ್ಕೊಂಡು ಹೋಗ್ತಾಳೆ. ಹೊತ್ತು ಹೊತ್ತು ಸುಸ್ತಾಗಿ ಆಗ್ತಿಲ್ಲ ಬಾಲ ಅಂತಾಳೆ ದೇವಿ. ದುಡ್ಡು ದುಡ್ಡು ಟಾಸ್ಕು ಟಾಸ್ಕು ಅಂತಾನೆ ಬಾಲ. ಮತ್ತೆ ದೇವಿ ಹೊರಕ್ಕೆ ಶುರು ಮಾಡ್ತಾಳೆ. ಪಾಪ ಮಣ್ಣು ಹೊತ್ತು ಇಟ್ಟಿಗೆ ಹೊತ್ತು ಸುಸ್ತಾಗಿದ್ದಾಳೆ, ನಾನು ಹೋಗಿ ಜ್ಯೂಸಾದರೂ ತಂದುಬಿಡ್ತೀನಿ, ಕುಡಿದು ಬಿಟ್ಟು ಶಕ್ತಿ ಬರ್ಸ್ಕೊಳ್ಳಿ ಅಂತ ಬಾಲ ಹೋಗ್ತಾನೆ. ಈಚೆ ರಚನಾ ಕೂತ್ಕೊಂಡು ಪದ್ಮಜ ಬಗ್ಗೆ ಯೋಚನೆ ಮಾಡ್ತಾ, ಅತ್ತೆ ಸುತ್ತ ಏನೋ ನಡೀತಿದೆ, ಆದರೆ ಏನು ಅಂತ ಎಕ್ಸಾಕ್ಟಾಗಿ ಗೊತ್ತಾಗ್ತಿಲ್ಲ, ವಿವರವಾಗಿ ತಿಳ್ಕೊಬೇಕು ಅಂದರೆ ಅತ್ತೆ ಮೆಡಿಕಲ್ ರಿಪೋರ್ಟ್ ಕೈಗೆ ಸಿಗಬೇಕು, ಆದರೆ ಆ ಫೈಲ್ ಅತ್ತೆ ಕೋಣೆಯಲ್ಲಿ ಇಲ್ಲ, ಇನ್ನೆಲ್ಲಿರ್ಬೋದು? ಒಂದು ಕೆಲಸ ಮಾಡ್ತೀನಿ, ಎಲ್ಲರನ್ನ ಮೀಟಿಂಗ್ ಕರೆದು ತುಂಬಿ ಸಭೆಯಲ್ಲಿ ಈ ವಿಷಯನ ಎತ್ತುತ್ತೀನಿ, ಆಗ ಹಾಲು ಯಾವುದು ನೀರು ಯಾವುದು ಅನ್ನೋದು ಗೊತ್ತಾಗ್ಬಿಡುತ್ತೆ ಅಂತ ಯೋಚನೆ ಮಾಡ್ತಾಳೆ ರಚನಾ. ಆಗ ಈಶ್ವರ್ ಚಂದ್ರ ಬಂದು ರಚನಾ ಅಂತಾರೆ. ಮಾವ ಅಂತಾಳೆ ರಚನಾ, ನಿನಗೆ ಒಳ್ಳೆ ಮನಸ್ಸಿದೆ ಅಂತ ಇಷ್ಟು ದಿನ ಅಂದ್ಕೊಂಡಿದ್ದೆ, ಆದರೆ ಬುದ್ಧಿವಂತಿಕೆನೂ ಇದೆ, ಅಪಾರವಾಗೇ ಇದೆ. ದೇವಿ ವಿಚಾರದಲ್ಲಿ ನೀನು ನಡ್ಕೊಂಡು ವಿಧಾನ, ಮಾತಿನಲ್ಲಿ ಅವಳನ್ನು ಸಿಕ್ಕಿಸಿ ದೇಣಿಗೆ ಬಗ್ಗೆ ಸತ್ಯನ ಬರ್ಸಿದ ರೀತಿ, ಅವಳಿಗೆ ಪಾಠ ಕಲಿಸ್ತಾ ಇರೋ ಪದ್ಧತಿ ಎಲ್ಲ ನನಗೆ ತುಂಬ ಮೆಚ್ಚುಗೆ ಆಯಿತು. ಶಕ್ತಿಗಿಂತ ಯುಕ್ತಿ ಮೇಲು ಅಂತ ನಾನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀಯಾ ಅಂತಾರೆ ಈಶ್ವರ್ಚಂದ್ರ. ಅಂದರೆ ಮಾವ ಅಂತಾರೆ ರಚನಾ. ಮಗಳೇ, ನಿನಗೊಂದು ಪುಟ್ಟ ಕತೆ ಹೇಳ. ಒಂದು ಊರಲ್ಲಿ ಒಬ್ಬ ರಾಮಯ್ಯ ಅಂತ ಒಬ್ಬ ರೈತ ಇದ್ದ. ನನಗೆ ಕಷ್ಟಕಾಲ ಬಂತು ಅಂತ ತನ್ನಲ್ಲಿರೋ ಎಮ್ಮೆನ ಮಾರಬೇಕು ಅಂತ ಪಟ್ಟಣಕ್ಕೆ ಎಳ್ಕೊಂಡು ಹೊರಟ. ಕಾಡು ದಾರಿಲಿ ಹೋಗ್ತಾ ಇರಬೇಕಾದ್ರೆ ಒಬ್ಬ ರೈಡಿ ರೌಡಿ ಒಂದು ಕೋಲನ್ನು ಹಿಡ್ಕೊಂಡು ಅವನ ಮುಂದೆ ನಿಂತು, ಏಯ್, ನಿನ್ನ ಎಮ್ಮೆನ ನನಗೆ ಕೊಡು, ಇಲ್ಲ ಅಂದರೆ ನಿನ್ನ ಹೊಡೆದು ಬಡ್ದು ಸಾಯಿಸ್ಬಿಡ್ತೀನಿ ಅಂದ. ಪಾಪ ವಯಸ್ಸಾದ ಮುದುಕ, ಅವನಿಗೆ ಎದುರಿಸೋ ಶಕ್ತಿ ಇರಲಿಲ್ಲ. ಅದಕ್ಕೆ ಅಪ್ಪ ನನ್ನ ಈ ಎಮ್ಮೆನ ಎಳ್ಕೊಂಡು ಹೋಗು, ನನ್ನ ಬಿಟ್ಬಿಡು ಅಂತ ಬೇಡ್ಕೊಂಡ. ಎಮ್ಮೆ ಸಿಕ್ತು ಅನ್ನೋ ಖುಷಿಲಿ ಆ ರೌಡಿ ಅವನ್ನ ಬಿಟ್ಬಿಟ್ಟ. ಆಮೇಲೆ ಎಮ್ಮೆನ ಎಳ್ಕೊಂಡು ಹೊರಟ. ಪಾಪ ರೈತ ಅವನ ಕೂಗಿ ಕರೆದ, ನನ್ನ ಎಮ್ಮೆನೂ ಎಳ್ಕೊಂಡು ಹೋಗ್ಬಿಟ್ಟೆ ನೀನು, ನನಗೆ ವಯಸ್ಸಾಗಿದೆ, ನನ್ನ ಊರು ಇಲ್ಲಿಂದ ತುಂಬ ದೂರ ಇದೆ, ನನಗೆ ನಡೆಯೋಕ್ಕಾಗಲ್ಲ, ನಿನ್ನ ಹತ್ರ ಇರೋ ಕೋಲನ್ನು ಕೊಟ್ಟರೆ ಹಾಗೋ ಹೀಗೋ ಊರು ಸೇರ್ಬೋದು ಅಂದ. ಎಮ್ಮೆ ಸಿಕ್ಕ ಖುಷಿಲಿದ್ದ ಆ ರೌಡಿ ಅವನಿಗೆ ಕೋಲ ಇನ್ಯಾಕೆ ಅಂತ ಕೊಟ್ಬಿಟ್ಟ. ತಕ್ಷಣ ಆ ರೈತ ಕೋಲಿನಿಂದ ಆ ರೌಡಿ ಮೇಲೆ ಅಟ್ಯಾಕ್ ಮಾಡಿ ಸರಿಯಾಗಿ ಹೊಡೆದ್ಬಿಟ್ಟು ರೌಡಿ ಓಡಿ ಹೋಗ್ಬಿಟ್ಟ. ರೈತ ತನ್ನ ಎಮ್ಮೆನ ಹಿಡ್ಕೊಂಡು ಪಟ್ಟಣಕ್ಕೆ ಹೋದ. ಈ ಕಡೆ ನೀತಿ ಏನು ಹೇಳು ನೋಡೋಣ ಅಂತಾರೆ ಈಶ್ವರ್ಚಂದ್ರ. ಎದುರಿಗೆ ಇರೋರನ್ನ ಶಕ್ತಿಯಿಂದ ಗೆಲ್ಲೋಕ್ಕಾಗದೇ ಇದ್ದರೆ ಯುಕ್ತಿ ಅಂದರೆ ಬುದ್ಧಿನ ಯೂಸ್ ಮಾಡಿ ಗೆಲ್ಬೋದು ಅಂತ ಅಂತಾಳೆ ರಚನಾ. ನೀನು ಮಾಡಿದ್ದು ಅದೇ, ಇದೇ ಪಾಲಿಸಿನ ಮುಂದಕ್ಕೂ ಬಳಸು, ಇಲ್ಲಿ ನೀನು ಸರಿ ಮಾಡಬೇಕಾಗಿರೋ ವಿಷಯ ತುಂಬ ಇದೆ ಅಂತ ಈಶ್ವರ್ಚಂದ್ರ ಹೋಗ್ತಾರೆ. ಇಲ್ಲಿ ರಾಣ ದೇವಿಗೆ ಹೆಲ್ಪ್ ಮಾಡೋಕ್ಕೆ ಬಂದು ಮೇಸ್ತ್ರಿ ಹತ್ರ ತುಂಬ ಬೈಸ್ಕೊತಾ ಕೆಲಸ ಮಾಡ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.